ಸಂತೋಷ ಸಹೋದರ, ಸಂತೋಷ. ಈ ನಿನ್ನ ದುಡಿಮೆಯನ್ನು ನಾನು ಎಷ್ಟು ವರ್ಣಿಸಿದರೂ ಅದು ಸಾಲದು. ನೋಡಪ್ಪ ಸಹೋದರ, ಈ ನಮ್ಮ ಸಂಸಾರ ನಡೆಯುವುದು ನೀನು ಸಾಕಿದ ಕುರಿ ಮರಿಯಿಂದ ಹೊರತು. ನಾನೆಷ್ಟೇ ಕಷ್ಟಪಟ್ಟು ಹೊಲವನ್ನು ಉತ್ತಿ ಬಿತ್ತಿ ಬೆಳೆದರು 2 ವರ್ಷದಿಂದ ಅತಿ ಹೆಚ್ಚು ಮಳೆಯಾಗಿ ಬೆಳೆಯೆಲ್ಲ ನಾಶವಾಗಿ ಹೋಗಿದೆ. ವೀರ, ಈ ನೇಗಿಲ ಯೋಗಿಯ ಸ್ಥಿತಿ ಹೇಗಾಗಿದೆ ಗೊತ್ತೇನಪ್ಪ? ನೀನು ದುಡಿದು ತಂದ ಕೊಟ್ಟದ್ದನ್ನು ತಿಂದು ತೇಗುವ ಭೋಗಿಯಾಗಿದ್ದಾನಪ್ಪ, ಭೋಗಿಯಾಗಿದ್ದಾನೆ. ಸೋದರ, ಈ ವರ್ಷ ಮಳೆನೂ ಇಲ್ಲ, ಬೆಳೆನೂ ಇಲ್ಲ.
ಅಣ್ಣ, ನಾನಿರುವಾಗ ನಿಮ್ಮ ಕಣ್ಣಲ್ಲಿ ನೀರೆಕ್ಕಣ್ಣ. ಅಣ್ಣ, ನೇಗಿಲ ಯೋಗಿಯಾದ ನೀನು ಎಂದು ಭೋಗಿ ಅಲ್ಲ ಅಣ್ಣ, ಎಂದು ಭೋಗಿ ಅಲ್ಲ. ನೇಗಿಲ ಯೋಗಿ ಉತ್ತಿ ಬಿತ್ತಿ ಬೆಳೆಯದಿದ್ದರೆ ಈ ಜಗತ್ತಿಗೆ ಉಳಿಗಾಲವಿಲ್ಲ ಅಣ್ಣ. ಇದು ನಿನ್ನ ನಿತ್ಯ ಕಾಯಕ ಅಣ್ಣ, ನಿನ್ನ ನಿತ್ಯ ಕಾಯಕ.
ಸಹೋದರ, ಎಂತಹ ಅದ್ಭುತವಾದ ಮಾತುಗಳಪ್ಪ ಈ ನಿನ್ನವು. ನಿನಗೆ ಕಾಯಕದ ಅರ್ಥವೂ ಕೂಡ ಗೊತ್ತಾ?
ಅಣ್ಣ, ನಿನ್ನ ತಮ್ಮನಾಗಿ ಜನಿಸಿ ಬಂದವನಿಗೆ ಇಷ್ಟು ತಿಳಿಯುವುದಿಲ್ಲವೇನಣ್ಣ? ಅಣ್ಣ, ಕೇಳಿಲ್ಲಿ ಯೋಗಿಯ ಅರ್ಥವನ್ನು. ಅಂಗಹೀನ ಅಂಧ ಅನಾಥರಿಗೆ ತಂದೆಯಾಗಿ, ಮೂಗರಿಗೆ ಮೇಘನಾದವಾಗಿ, ಕಲೆ ಸಂಗೀತ ಗಾಯನ ಮಾಡಿ ಕಲಿಸಿದ ಪುಟ್ಟರಾಜರು ಗಾನಯೋಗಿ. ಲಕ್ಷಾನು ಲಕ್ಷ ಮಕ್ಕಳಿಗೆ ವಿದ್ಯಾಭ್ಯಾಸ ನೀಡಿ ಅನೇಕ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿ ತ್ರಿವಿಧ ದಾಸೋಹಿಯಾದವರು ಸಿದ್ಧಗಂಗಾ ಶಿವಯೋಗಿ. ಹಳ್ಳಿ ಹಳ್ಳಿಗೆ ಸಂಚಾರ ಮಾಡಿ ಕೋಟಿ ಜಪ ಯತ್ನ ಮಾಡಿಸುತ್ತಾ ಭಕ್ತರಿಗೆ ದೀಕ್ಷೆ ಕೊಟ್ಟು ಈ ಮಾಂಸಮಯ ದೇಹವನ್ನು ಮಂತ್ರಮಯ ದೇಹವನ್ನಾಗಿ ಮಾಡಿದ ಆ ನನ್ನ ಗುರು ಶ್ರದ್ಧಾನಂದರು ಸಂಚಾರಿಯೋಗಿ. ಹುಟ್ಟಿದ ದಿನ.